ನಮಸ್ಕಾರ ರೀ ಪಾ ಎಲ್ಲರಿಗೂ. ಈ ಕಾಕ ಎಲ್ಲಿ ಹೊಂಟಾನಂದ್ರೆ ಬೆಳಗಾವಿ ಜಿಲ್ಲೆಯ ಬೆಳಗಾವಿ ನಗರದ ದಕ್ಷಿಣ ಭಾಗದ ವಿಧಾನಸಭಾ ಕ್ಷೇತ್ರಕ್ಕೆ ಪ್ರಯಾಣ ಮಾಡಾಕತ್ತೀನಿ. ಈ ಪ್ರಯಾಣ ಮಾಡೋಕ್ಕಿಂತ ಮುಂಚಿತ ಸಂಕ್ಷಿಪ್ತ ಒಂದು ನಿಮಿಷನಾಗ ಹೇಳ್ತಾನೆ ಕೇಳ್ರಿ. ನಮ್ಮ ಬೆಳಗಾವಿ ಜಿಲ್ಲೆದಾಗ ಎಂತಿಂಥ ಮಹಿಳೆಯರು ಅದಾರ, ಸಮಾಜ ಸೇವೆಯಲ್ಲಿ ತೊಡಗಿದಾರ, ಅದು ಯಾರಿಗೂ ಪ್ರಚಾರ ಇಲ್ರಿ. ಪ್ರಚಾರ ಮಾಡಕ್ಕೆ ಕೇಳಕ್ಕೆ ಹೋದ್ರೆ ನಮಗೆ ಪ್ರಚಾರ ಅವಶ್ಯಕತೆ ಇಲ್ರಿ ಅಂತಾರೆ. ಇದು ಯಾರ ಪ್ರೇರಣೆ ರೀ ಅಂದ್ರೆ ನಮ್ಮ ರಾಣಿ ಚೆನ್ನಮ್ಮ, ಕಿತ್ತೂರು ರಾಣಿ ಚೆನ್ನಮ್ಮನ ಇಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಹುಟ್ಟಿ ಬೆಳೆದಂಥ, ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂಥ ಇಂಥ ವೀರರಾಣಿ ಚೆನ್ನಮ್ಮನ ಕ್ಷೇತ್ರದಲ್ಲಿ ಮಹಿಳಾ ಮನಿಗಳು ಎಷ್ಟೆಷ್ಟು ಒಳ್ಳೊಳ್ಳೆ ಕಾರ್ಯ ಮಾಡಕತ್ತಾರ ಅನ್ನೋದು ತೋರ್ಸಬೇಕಲ್ರಿ. ಮದರ್ ಥೆರೇಸಾ ನೋಡ್ರಿ ಹೆಂಗೆ ಸಾಮಾಜಿಕ ಚಟುವಟಿಕೆ ಮಾಡ್ತಿದ್ಲು. ಅಂಧರಿಗೆ, ವಯೋವೃದ್ಧರಿಗೆ, ವಿಕಲಚೇತನರಿಗೆ, ವಿಧವೆಯರಿಗೆ, ಯಾವ ರೀತಿ ಅನಾಥರಿಗೆ ಅನಾಥಾಶ್ರಮದ ಮುಖಾಂತರ ಮಕ್ಕಳನ್ನು ಪಾಲನೆ ಪೋಷಣೆ ಮಾಡಿ ಅವರಿಗೆ ಆಹಾರ ಮತ್ತು ಔಷಧ ಸೌಲಭ್ಯಗಳನ್ನು ಕೊಟ್ಟು ತಂದೆ ತಾಯಿ ನಾನೇ ಇದೀನಿ ಅಂತ ಅಂತ ಪ್ರೀತಿ ಕೊಟ್ಟಂತ ಈ ಬೆಳಗಾವಿ ದಕ್ಷಿಣ ಕ್ಷೇತ್ರದಲ್ಲಿ ಒಂದು ಮಹಾ ಮಹಿಳೆಯ ಒಂದು ಸ್ಟೋರಿ ತೊಗೊಂಬಂದೇನಿ. ಅವಳೇ ಪ್ರಭಾವತಿ ಬಸವರಾಜ ಮಾಸ್ತಮರಡಿ ಚಾವಡಿನೂ ಅಂತಾರ್ರಿ. ಈ ಮನೆ ಮಗಳಾಗಿ ಏನು ಕೆಲಸ ಮಾಡಕತ್ತಾಳ ಗೊತ್ತೈತೇನ್ರಿ? ಕಳೆದ ಐದಾರು ವರ್ಷದಿಂದ ಬೆಳಗಾವಿ ದಕ್ಷಿಣ ಭಾಗದಲ್ಲಿ ಅರವತ್ತು ಸಾವಿರ ಮತಗಳ ಇರುವಂಥ ನೇಕಾರಿಕೆಯ ಸಮಾಜಕ್ಕೆ ಸೇರಿದಂಥ ಪ್ರಭಾವತಿ ಬಸವರಾಜ ಮಾಸ್ತಮರಡಿ ಈಗ ಅಲ್ಲಿ ಬಾವುಟ ಹಾರ್ಸಾಕ ಹೊಂಟಾಳ, ವಿಧಾನಸಭಾ ಪ್ರವೇಶ ಮಾಡ್ತಾಳ. ಯಾಕಂದ್ರೆ ಈಕಿಗೆ ಎಲ್ಲ ರೀತಿಯ ಅರ್ಹತೆ ಐತ್ರಿ. ಅರ್ಹತೆ ಅಂದ್ರೆ ಏನ್ರಿ? ಸಮಾಜ ಸೇವೆ ಮಾಡುವ ಒಂದು ಒಳ್ಳೆಯ ಗುಣ ಐತಿ, ಹೃದಯವಂತದಾಳ, ಎಲ್ಲರ ಜೊತೆ ಬೆರೆತಿರುವಂಥ ಗುಣ ಐತಿ, ದೇವರ ಸಾಕಷ್ಟು ಸಂಪತ್ತು ಕೊಟ್ಟಾನ. ದಾನ ಧರ್ಮದ ಮುಖಾಂತರ ಬಡ ಅನಾಥ ಮಕ್ಕಳಿಗೆ, ವಿದ್ಯಾವಂತ ಮಕ್ಕಳಿಗೆ ಶಾಲಾ ಸ್ಕೂಲ್ ಫೀಸ್ ತುಂಬಿ ಔಷಧೋಪಚಾರ ಮಾಡಿ ಕರೋನಾದಲ್ಲಿ ಅನೇಕ ಸಹಾಯ ಸಹಕಾರ ಮಾಡಿದಂಥ ಬೆಳಗಾವಿ ದಕ್ಷಿಣ ಭಾಗದಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಹಾಕಿ ಇವತ್ತು ಅಲ್ಲಿ ಐವತ್ತು ಸಾವಿರ ಜನ ಇವತ್ತಕ್ಕಿನ್ನ ಬೆನ್ನ ಹತ್ಯಾರ ಅಂದ ಮೇಲೆ ಇನ್ನು ವಿಧಾನಸಭಾ ಪ್ರವೇಶ ಮಾಡಾಕ ಹೊಂಟಾಳಲ್ರಿ ಪ್ರಭಾವತಿ ಬಸವರಾಜ ಮಾಸ್ತಮರಡಿ. ಜನ ಭಾಳ ವಿಚಾರ ಮಾಡಾಕತ್ತಾರ್ರಿ. ಯಾರ್ಯಾರೋ ಗಾಳ್ಯಾಗ ಯಾರ್ಯಾರೋ ಆರಿಸುವಾದ್ರಿ, ಈಗ ಅವ್ರ ಅಸ್ತಿತ್ವ ಇಲ್ಲ. ಈಗ ಯಾವ ಇಪ್ಪತ್ತ್ಮೂರಕ್ಕೆ ಯಾವ್ದು ಗಾಳಿ ಬರಂಗಿಲ್ಲ. ಈಗ ಯಾವ ಗಾಳಿ ಬರ್ತೈತಂದ್ರ ಯಾರು ನಮ್ಮ ಸುಖ ದುಃಖಕ್ಕೆ ಸ್ಪಂದಿಸಿದಾರ, ಯಾರು ನಮಗ ಪಕ್ಷಕ್ಕಾಗಿ ಧ್ಯೇಯ ದೇಶ ಉದ್ದೇಶಗಳನ್ನು ಇಟ್ಕೊಂಡು ಪಕ್ಷಕ್ಕಾಗಿ ಅವಿರತವಾಗಿ ಶ್ರಮ ಪಟ್ಟಾರ, ಮನೆ ಮಗಳಾಗಿ ಯಾರು ಕೆಲಸ ಮಾಡ್ಯಾರ, ನಮ್ಮ ನೋವಿಗೆ ಯಾರ ಸ್ಪಂದನೆ ಮಾಡ್ಯಾರ, ಅಂಥವ್ರಿಗೆ ನಮ್ಮ ಮತ ಅಂತಾರ ಬೆಳಗಾವಿ ದಕ್ಷಿಣ ಭಾಗದ ಪ್ರಜ್ಞಾವಂತ ಮತದಾರರು.
ಬಡತನದಿಂದ ಬಂದಂಥ ನೇಕಾರಿಕೆ ಜನ ಅನೇಕ ಕೂಲಿ ನಾಲಿ ಮಾಡಿ ಇವತ್ತು ಬದುಕ ತಮ್ಮ ರೂಪಣೆಗೊಳಿಸಾಕತ್ತಾರ. ಅವರ ಸಲುವಾಗಿ ಇನ್ನು ಆಧುನಿಕ ತಂತ್ರಜ್ಞಾನದಿಂದ ಇವತ್ತು ಅದೇ ದಕ್ಷಿಣ ಮತದಾರ ಕ್ಷೇತ್ರದಲ್ಲಿ ಇವತ್ತು ಒಂದು ಒಳ್ಳೊಳ್ಳೆಯ ಸ್ವಾವಲಂಬನ ಬದುಕು ಬದುಕಿಸುವ ಸಲುವಾಗಿ ಆ ಜನರಿಗೆ ಒಂದು ಆಶಾದೀಪವಾಗಿ, ಭರವಸೆಯ ಬೆಳಕಾಗಿ, ಮಹಿಳಾ ಶಕ್ತಿಯಾಗಿ, ಮನೆ ಮಗಳು ಮನೆ ಸೊಸೆಯಾಗಿ ಬಂದಾಳ ಆ ಮಹಾತಾಯಿ ಪ್ರಭಾವತಿ ಬಸವರಾಜ ಮಾಸ್ತಮರ್ಡಿ. ಎಲ್ಲಿ ಹೋದಲ್ಲಿ ಮನೆ ಮನೆ ಕರೆದು ಮಾತಾಡಕತ್ತಾರ್ರಿ ಪ್ರಭಾವತಿಯನ್ನ. ಯಾಕೆ ಮಾತಾಡ್ಸಾಕತ್ತಾರ? ಇವಳು ನಮ್ಮ ಸುಖ ದುಃಖ ಸ್ಪಂದನೆ ಮಾಡ್ತಾಳ, ಮಾನವೀಯತೆಯ ಗುಣ ಐತಿ, ಹೃದಯವಂತದಾಳ, ನಮಗೆ ಸಹಾಯ ಸಹಕಾರ ಮಾಡ್ತಾಳ. ಈ ಕ್ಷೇತ್ರದ ಅಭ್ಯುದಯಕ್ಕಾಗಿ, ಈ ಕ್ಷೇತ್ರದ ನಿರುದ್ಯೋಗಿ ಯುವಕರಿಗಾಗಿ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಹಾಕಿ ಇದೇ ಬೆಳಗಾವಿ ದಕ್ಷಿಣದಲ್ಲಿ ಯಾವಾಗಲೂ ಕಾಂಗ್ರೆಸ್ ಬಾವುಟ ಹಾರಿಲ್ಲ, ಈಗ ಕಾಂಗ್ರೆಸ್ ಬಾವುಟ ಹಾರಿಸಲಕ್ಕೆ ಪ್ರಭಾವತಿ ಬಸವರಾಜ ಮಾಸ್ತಮರ್ಡಿ ಕನಕ ಧುಮಕ್ಯಾಳಂದ್ರ ಧುಮಡಿ ಧುಮಶನ ಮಾಡಾಕ ಹೊಂಟಾಳ. ಇನ್ನು ವಿಧಾನಸಭಾ ಪ್ರವೇಶ ಮಾಡ್ತಾಳ. ಯುವಕ ಯುವತಿಯರು ಮತ್ತು ನೇಕಾರ ಜನ ಗಟ್ಟಿಯಾಗಿ ಬೆನ್ನ ಹತ್ಯಾರ. ಇನ್ನು ಅಲ್ಲಿ ಯಾರು ಏನು ಮಾಡಾಕ ಸಾಧ್ಯ ಇಲ್ಲ. ಇದೊಂದು ಸುನಾಮಿ ಅಪ್ಪಳಿಸುವಂಗ ಮತಗಳ ಕ್ರೋಢೀಕರಣಗೊಳಿಸುವ ಸಲುವಾಗಿ ಪ್ರಭಾವತಿ ಇನ್ನಲ್ಲಿ ಎತ್ತಿದ್ದ ಕೈ ಅನ್ನೋದು ಇದೊಂದು ಒಳ್ಳೆಯ ಸಾಕ್ಷಿ. ಪ್ರಭಾವತಿಯ ಒಂದು ಸ್ಟೋರಿ ಹತ್ತನ ಕೇಳ್ರಿ. ಪ್ರಭಾವತಿ ವಿದ್ಯಾವಂತ ಪದವೀಧರೆ, ಅನೇಕ ಬಡ ಜನರ ಜೊತೆ ತನ್ನದೇ ಆತ ಆದಂಥ ಫೌಂಡೇಶನ್ಗಳನ್ನು ಸ್ಥಾಪನೆ ಮಾಡಿ ಅನೇಕ ವರ್ಷಗಳಿಂದ ಸಮಾಜ ಸೇವೆ ಮಾಡಿ ಬಡಬಗ್ಗರ ಜೊತೆ ನಿರಂತರ ಸಂಪರ್ಕ ಇಟ್ಟುಕೊಂಡು ಇವತ್ತು ಬರುವ ಹತ್ತನೆಯ ತಾರೀಕರಂದು ಇವತ್ತು ಬೆಳಗಾವಿ ಜಿಲ್ಲೆ ಬೆಳಗಾವಿ ದಕ್ಷಿಣ ನೋಡ್ತೈತಿ. ಐವತ್ತು ಸಾವಿರ ಜನ ಕೂಡಿ ಅಂದು ರ ಸಂಜೆಯ ರಸದೌತಣದ ಸೌರಭ ಸಂಜೆ ಸಂಗೀತ ಕಾರ್ಯಕ್ರಮದ ಮುಖಾಂತರ ಬೆಳಗಾವಿ ಜಿಲ್ಲೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಇಷ್ಟೊಂದು ದೊಡ್ಡ ಕಾರ್ಯಕ್ರಮ ಹಾಕಿಕೊಳ್ಳುವಂಥ ಪ್ರಭಾವತಿ ಬಸವರಾಜ ಮಾಸ್ತಮರ್ಡಿ ದಕ್ಷಿಣ ಭಾಗದಲ್ಲಿ ಇವತ್ತು ಎಂತೆಂಥ ಒಳ್ಳೆಯ ಕಲಾವಿದರು, ಕಾಮಿಡಿ ಶೋಗಳು, ಐಶ್ವರ್ಯ ರೈ ಅಂತ ನಿರೂಪಕಿ, ಅಂತಿಂಥ ಕಲಾವಿದರನ್ನು ನೋಡುವ ಸೌಭಾಗ್ಯದ ಪುಣ್ಯವಂತ ಜನರಿಗೆ ಈಕೆ ಕಾಯಕಲ್ಪಳಾಗಿ ಅಲ್ಲಿ ಇದೊಂದು ಕಾರ್ಯಕ್ರಮ ನಡೆಸಿಕೊಡಾಕತ್ತಾಳಂದ್ರ ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸ್ಬೇಕಲ್ರಿ. ಹತ್ತನೇ ತಾರೀಕು ಬರುವುದು ಒಂದು ಜನವರಿ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತ್ ಮೂರರಂದು ಸಾಯಂಕಾಲ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಇಡೀ ಬೆಳಗಾವಿ ದಕ್ಷಿಣ ಭಾಗದ ಜನತೆ ಅಲ್ಲಿ ಕೂಡ್ತಾರ್ರಿ. ದೊಡ್ಡ ಕಾರ್ಯಕ್ರಮ ಆಗತೈತಿ. ಆ ಕಾರ್ಯಕ್ರಮದಾಗ ವಿಶೇಷ ಏನು ಹೇಳ್ತಾನೆ ಕೇಳ್ರಿ. ವಯೋವೃದ್ಧರು, ವಿಕಲಚೇತನರು, ವಿಧವೆಯರು, ಅನೇಕ ಅನಾಥಾಶ್ರಮದ ವೃದ್ಧಾಶ್ರಮದಿಂದ ಬಂದಂಥ ಅನೇಕರಿಗೆ ಮಾನ ಸನ್ಮಾನ ಗೌರವ ಮತ್ತು ಅವರಿಗೆ ನೆನಪಿನ ಕಾಣಿಕೆ, ಒಳ್ಳೆಯ ಅತ್ಯುತ್ತಮವಾದ ಆಹಾರ ಪೂರೈಕೆ ಯಾರು ಮಾಡ್ತಾರ್ರಿ ಇವತ್ತ?
ಇವತ್ತು ನೋಡ್ರಿ, ಭಾರತ ದೇಶದಾಗ ಎಂಥ ಪರಿಸ್ಥಿತಿ ಆಗೈತಿ. ಇವತ್ತು ಅನಾಥರ ಪರಿಸ್ಥಿತಿ, ವಿಕಲಚೇತನರ ಪರಿಸ್ಥಿತಿ, ವಯೋವೃದ್ಧರ ಪರಿಸ್ಥಿತಿ, ಇಂಥ ಒಂದು ಮದರ್ ಥೇರೇಸಾ ಪ್ರೇರಣೆಯೊಂದಿಗೆ ಮಹಿಳೆಯೊಂದು ಬೆಳಗಾವಿ ದಕ್ಷಿಣಕ್ಕೆ ಕಾಲಿಟ್ಟಾಳಂದ್ರ ಅಲ್ಲಿ ಪುಣ್ಯವಂತ ಜನ ಈಕೆಗೆ ಮತ ಹಾಕಿ ವಿಧಾನಸಭಾ ಪ್ರವೇಶ ಮಾಡಿರಂದ್ರ ಆ ಬೆಳಗಾವಿ ದಕ್ಷಿಣ ಸರ್ವಾಂಗೀಣ ಅಭಿವೃದ್ಧಿ ಆಗುವುದರಲ್ಲಿ ಯಾವುದೂ ಸಂಶಯ ಇಲ್ಲ ಅಂತಾರ ಅಲ್ಲಿಯ ಪ್ರಜ್ಞಾವಂತ ಮತದಾರರು. ನೇರವಾಗಿ ಕೇಳಿದಾಗ ಅನೇಕರು ನಮ್ಮಕ್ಕ ಪ್ರಭಾವತಿ, ನಮ್ಮ ತಾಯಿ ಪ್ರಭಾವತಿ, ನಮ್ಮ ತಂಗಿ ಪ್ರಭಾವತಿ, ನಮ್ಮ ಸೊಸೆ ಪ್ರಭಾವತಿ, ನಮ್ಮ ಮನೆ ಮಗಳಾದಂಥ ಪ್ರಭಾವತಿಗೆ ನಾವು ನಮ್ಮ ಮತ ಮೀಸಲಿಡ್ತೇವ್ರಿ ಕಾಕ, ಈ ಮಹಿಳೆನ ನಾವು ವಿಧಾನಸಭಾ ಪ್ರವೇಶ ಮಾಡ್ತೀವಿ. Congress high command Siddaramaiah, D K Shivakumar, Lakshmi Hebbalkar, Satish Jarkiholi, Prakash Hukkeri ಇವರೆಲ್ಲರೂ ಕೂಡ್ಕೊಂಡು ಬೆಳಗಾವಿ ದಕ್ಷಿಣದಿಂದ ಪ್ರಭಾವತಿಗೆ ಅಲ್ಲಿ ಟಿಕೆಟ್ ಕೊಡುವ ಸಲುವಾಗಿ ಹೈಕಮಾಂಡ್ ಗಂಭೀರ ಚಿಂತನೆ ಮಾಡೈತಿ. ಈಕೆಗೆ ಟಿಕೆಟ್ ಕೊಟ್ರಂದ್ರೆ ಗೆಲುವಿನ ಬಾವುಟ ಹಾರಿಸ್ತಾಳ ಅನ್ನೋದು ಇವರ ಗಣಿತ ಲೆಕ್ಕದಾಗ ಸಂಪೂರ್ಣ ಮಾರ್ಕ್ಸ್ ಹಂಡ್ರೆಡ್ ಹಂಡ್ರೆಡ್ ಬಂದಾವ್ರಿ. ತಳಮಟ್ಟದಲ್ಲಿ ಪಕ್ಷ ಕಟ್ಟ್ಯಾಳ, ಭೂತಮಟ್ಟದಲ್ಲಿ ಪಕ್ಷ ಕಟ್ಟ್ಯಾಳ, ಆನ್ಲೈನ್ ಮುಖಾಂತರ ಕಾಂಗ್ರೆಸ್ ಪಕ್ಷದ ಸದಸ್ಯರನ್ನ ನೇಮಕ ಮಾಡ್ಯಾಳ. ಅನೇಕ ಭಾರತ ಜೋಡೋ ಕಾರ್ಯಕ್ರಮಗಳಲ್ಲಿ ಸಾವಿರಾರು ಹೆಣ್ಮಕ್ಳನ್ನ ಕರ್ಕೊಂಡು ಹೋಗಿ ಒಂದೇ ರೀತಿಯ ಕಲರ್ದ ಸಾರಿ ಉಟ್ಕೊಂಡು ಅಲ್ಲಿ ಒಂದು ಕರ್ನಾಟಕ ಅಲ್ಲ ಭಾರತ ನೋಡು ಹಂಗ ಆ ದೃಶ್ಯ ನೋಡಿದ್ರೆ ಎಲ್ಲರೂ ವಿಚಿತ್ರ ಆಗ್ತಾರ. ಆ ಪ್ರಭಾವತಿ ಬಸವರಾಜ ಮಾಸ್ತಮಡಿ ನೇತೃತ್ವದಲ್ಲಿ ಇದೊಂದು ದೊಡ್ಡ ಪ್ರಮಾಣದ ಭಾರತ ಜೋಡೋದಲ್ಲಿ ಗಮನ ಸೆಳೆದಂಥ ಈ ಪ್ರಭಾವತಿ ಭಾರತೀಯ ಕಾಂಗ್ರೆಸ್ ಪಕ್ಷದ ಬೆಳಗಾವಿ ದಕ್ಷಿಣ ಭಾಗದಲ್ಲಿ ಚಿರಪರಿಚಿತಳಾದಂಥ ಮನೆಮಗಳಾಗಿ ಕಾರ್ಯನಿರ್ವಹಿಸುವಂಥ ಈಕೆಗೆ ಒಂದು ಸ್ಪೆಷಲ್ ಲೈಕ್ ಕೊಡಬೇಕಲ್ರಿ. ಈ ಸಂಗೀತದ ರಸದೌತನ, ಸಂಗೀತದ ಕಾರ್ಯಕ್ರಮ, ಮನರಂಜನೆಯ ಕಾರ್ಯಕ್ರಮ, ಎಷ್ಟೋ ಜನರ ಬೇಸರಾಗಿರ್ತಾರ, ಯಾವುದೇ ಜಂಜಾಟದಿಂದ ಮಾನಸಿಕ ವ್ಯಥೆಗೊಳಪಟ್ಟಿರ್ತಾರ. ಒಂದು ನಾಲ್ಕು ತಾಸು ಅವರಿಗೆ ಸಂಗೀತದ ರಸದೌತನ, ಲಾವಣಿ ಪದ, ಕನ್ನಡ, ಹಿಂದಿ, ಮರಾಠಿ ಮೂರೂ ಭಾಷೆಯೊಂದಿಗೆ ಆಕರ್ಷಕ ಶೈಲಿಯಲ್ಲಿ ಅತ್ಯಾಧುನಿಕ ಪ್ರಸಿದ್ಧ ಹೊಂದಿದಂಥ ನಟ ನಟಿಯರ ಬ ದಕ್ಷಿಣ ಭಾಗಕ್ಕೆ ಬರಾಕತ್ತಾರಂದ್ರೆ ಆ ಅವಕಾಶ ನೀವು ಕಳ್ಕೋಬಾರ್ದಲ್ರಿ. ಅದರ ಸಲುವಾಗಿ ಪ್ರಭಾವತಿ ಬಸವರಾಜ ಮಾಸ್ತಮಡಿ ದಕ್ಷಿಣ ಕ್ಷೇತ್ರಕ್ಕೆ ಯಾವ ರೀತಿ ನಾನು ಸೌಲಭ್ಯಗಳನ್ನ ಒದಗಿಸ್ತೀನಿ, ಯಾವ ರೀತಿ ಅದನ್ನು ಒಂದು ಮಾದರಿ ಕ್ಷೇತ್ರ ಮಾಡ್ತೀನಿ ಅಂತ ತನ್ನದೇ ಆದಂಥ ಒಂದು ಪ್ರಣಾಳಿಕೆ ರೂಪಣೆ ಮಾಡ್ಯಾಳ. ಆ ಪ್ರಣಾಳಿಕೆ ರೂಪಣೆ ಮಾಡಿದಂಥ ಅದರಲ್ಲಿ ಕೆಲವು ಐದು ಅಂಶ ಹೇಳ್ತಾನೆ ಕೇಳ್ರಿ. ಪ್ರತಿಯೊಬ್ಬರಿಗೂ ಒಳ್ಳೆಯ ಆರೋಗ್ಯ ಚಿಕಿತ್ಸೆ ಸಿಗಬೇಕು, ಪ್ರತಿಯೊಬ್ಬರಿಗೆ ಒಳ್ಳೆಯ ಉಚಿತ ಶಿಕ್ಷಣ ಸಿಗಬೇಕು. ನನ್ನ ಕ್ಷೇತ್ರದಲ್ಲಿ ಎಷ್ಟೋ ಪದವೀಧರರು ಇದ್ದರೂ ನಿರುದ್ಯೋಗಿ ನಿವಾರಣೆ ಆಗಬೇಕು, ಅವರಿಗಾಗಿ ಉದ್ಯೋಗ ಕಲ್ಪಿಸಿಕೊಡುವಂಥ ಶಕ್ತಿ ನನ್ನಲ್ಲಿ ಐತಿ, ಅದನ್ನು ಸಾಕಾರಗೊಳಿಸ್ತೀನಿ. ಆಮೇಲೆ ನಿರ್ಗತಿಕರಿಗೆ ಒಳ್ಳೊಳ್ಳೆಯ ಮನೆಯ ಸೂರು ಕಲ್ಪಿಸಿಕೊಡ್ತೀನಿ.
ಯಾರು ಮಾಡ್ತಾರ್ರೀ ಇಂದ ಸಮಾಜ ಸೇವಕರು? ಇವತ್ತು ರಾಜ ದರ್ಬಾರ್ಗತೆ ಶಾಸಕ ಆಗಿ ಹೋದ ಮೇಲೆ ಕ್ಷೇತ್ರ ಮರ್ತು ಬಿಡ್ತಾರೆ, ಐದೈದು ವರ್ಷಕ್ಕೊಮ್ಮೆ ಬರ್ತಾರೆ, ಎ ಸಿ ಕಾರ್ನ್ಯಾಗ ತಿರುಗಾಡ್ತಾರೆ. ಆದ್ರೆ ಈ ಮಹಿಳೆ ಸಡ್ಲು ಬಿಡದ ಧುಮಡಿ ಎಬಿಶಾಳಲ್ಲಿ ಮನೆ ಮಗಳಾಗಿ ಕೆಲಸ ಮಾಡಾಕತ್ತಾಳ. ಈಕಿನ ಮ್ಯಾಲ ಭಾಳ ಭರವಸೆ ಇಟ್ಟಾರ, ಈ ಹೆಣ್ಮಗಳ ಮ್ಯಾಲ ಬಹಳ ಪ್ರೀತಿ ವ್ಯಕ್ತಪಡಿಸ್ಯಾರ. ಅರಿಶಿನ ಕುಂಕುಮದೊಂದಿಗೆ ಆಕೆನ ಸತ್ಕಾರ ಮಾಡ್ಯಾರ, ಮನೆಗೆ ಕರೆದು ಸ್ವಾಗತ ಮಾಡ್ಯಾರ. ಹಿಂದೂ ಧರ್ಮ ಪದ್ಧತಿಯ ಆಧಾರದ ಮೇಲೆ ಆ ಕುಂಕುಮ ಹಚ್ಚಿದರೆ ಅದು ಒಂದು ಪ್ರಮಾಣ ವಚನ, ಪ್ರತಿಜ್ಞೆ. ಇದೇ ಪ್ರಭಾವತಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇಂಥ ಒಳ್ಳೆಯ ವ್ಯಕ್ತಿ, ಇಂಥ ಒಳ್ಳೆಯ ಮಹಿಳೆ ವಿಧಾನಸಭಾ ಪ್ರವೇಶ ಮಾಡಬೇಕಲ್ರಿ. ಹಂಗಾದ್ರೆ ಬೆಳಗಾವಿ ದಕ್ಷಿಣ ಮತದಾರ ಕ್ಷೇತ್ರರು ಪುಣ್ಯವಂತರು, ಸೌಭಾಗ್ಯವಂತರು. ನೀವು ಏನಂತೀರಿ ಪ್ರಭಾವತಿ ಬಗ್ಗೆ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ತೀರಿ. ಈಗಾಗಲೇ ದೆಹಲಿ ಮತ್ತು ಕರ್ನಾಟಕ ಹೈಕಮಾಂಡ್ ಪಕ್ಷಕ್ಕಾಗಿ ದುಡಿದ ಈ ಮಹಿಳೆಯನ್ನು ಗುರ್ತಾ ಮಾಡೈತಿ. ರಾಜ್ಯ ಎ ಐ ಸಿ ಸಿ ಮತ್ತು ಕೆ ಪಿ ಸಿ ಸಿ ಎಲ್ಲರೂ ಗ್ರೀನ್ ಸಿಗ್ನಲ್ ಕೊಟ್ಟಾರ. ಪಕ್ಷ ಕಟ್ಟಿ ಬೆಳೆಸಿದವರಿಗೆ ಮಾತ್ರ ಟಿಕೆಟ್ ಅಂದಾರ. ಅದರಲ್ಲಿ ನೂರಕ್ಕೆ ನೂರು ಪ್ರತಿಶತ ಅಂಕ ತೆಗೆದುಕೊಂಡಂಥ ಪ್ರಭಾವತಿ ಬಸವರಾಜ ಮಾಸ್ತಮರಡಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಾರ. ಇನ್ನು ನೀವು ಗ್ರೀನ್ ಸಿಗ್ನಲ್ ಕೊಡ್ಬೇಕ್ರಲ್ಲ ಅಲ್ಲಿ ಮತದಾರರು. ಐವತ್ತು ಸಾವಿರ ಜನ ಸೇರುವಂಥ ಈ ರಸದೌತಣ ಕಾರ್ಯಕ್ರಮ ಸಂಗೀತ ಸಂಜೆಯಲ್ಲಿ ಅದು ಮಲ್ಟಿಪ್ಲಸ್ ಆಯ್ತಂದರೆ ಒಂದು ಲಕ್ಷ ಮತಗಳಿಂದ ಆರಿಸಿ ಹೋಗತಾಳ ಅನ್ನೋದು ನೀವು ಪ್ರತಿಜ್ಞೆ ಮಾಡಿದ್ರ, ನೀವು ತೀರ್ಮಾನ ತಗೊಂಡ್ರ ಪ್ರಭಾವತಿ ನೇರವಾಗಿ ವಿಧಾನಸಭಾ ಪ್ರವೇಶ ಮಾಡ್ತಾಳ ಅನ್ನೋದೇ ಇವತ್ತು ಪ್ರಭಾವತಿ ಬಸವರಾಜ ಮಾಸ್ತಮಡಿಯ ವಿಶೇಷ ಸ್ಟೋರಿ. ಅವರೊಂದು ಸಣ್ಣಾಗಿ ಒಂದು ಒಂದೇ ನಿಮಿಷ ಮಾತಾಡ್ಯಾರ, ಅದನ್ನು ತೋರಿಸ್ಬೇಕಲ್ರಿ. ಅವರು ಮಾಡುತ್ತಿರುವ ಸಾಮಾಜಿಕ ಚಟುವಟಿಕೆ ಫೌಂಡೇಶನ್ದ ಸಂಪೂರ್ಣ ವಿವರ ಹಾಕಾಕತ್ತ ನೋಡ್ರಿ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಕಾಕಾನ್ ಚಾನಲ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡ್ರಿ, ಬಲಗಡೆ ಇರುವಂಥ ಬಟನ್ ಆನ್ ಮಾಡ್ರಿ. ಮತ್ತೆ ಬೇರೆ ಸುದ್ದಿಯೊಂಗೆ ಬರ್ತನ್ರಿಪ್ಪ. ನಮಸ್ಕಾರ.